ಸಿಗಡಿ ತುಂಬ ಅದ್ಭುತವಾಗಿರ್ತದೆ. ಹುರಿದುಬಿಟ್ಟು ತಿಂದರೂ ಚೆನ್ನಾಗಿರ್ತದೆ. ಸಿಗಡಿ ಸಾಂಬಾರು ಮಾಡಿದ್ರೆ ಇನ್ನೂ ಚೆನ್ನಾಗಿರ್ತದೆ. ಆಹಾ, ಮಜವೇ ಮಜಾ. ಇವತ್ತು
ಸೀಗಡಿನ ಈಗ ಹುರ್ಕೋತಾ ಇದ್ದೀನಿ. ಇನ್ನೇನು ಪಾಲಕ್ ಸೊಪ್ಪು, ಸಬ್ಸಿಗೆ ಸೊಪ್ಪು ಹಾಕಿ ಸಖತ್ತಾಗಿ ಮಾಡ್ತೀನಿ. ಎಲ್ಲನೂ ಹುರಿದು ರೆಡಿ ಮಾಡ್ಕೋತಾ ಇದ್ದೀನಿ.
ಪಾಲಕ್ ಸೊಪ್ಪು, ಸಬ್ಸಿಗೆ ಸೊಪ್ಪು ಹಾಕಿ ಸಿಗಡಿ ಗೊಜ್ಜು ಮಾಡ್ತಾಯಿದ್ದೀನಿ. ಸೂಪರ್ ಡೂಪರ್ ಆಗಿರ್ತದೆ. ಹಾಗೆ ಸೀಗಡಿ ಜೊತೆಗೆ ಮೊಟ್ಟೆ ಹಾಕ್ಬಿಟ್ರೆ ಮೊಟ್ಟೆ ಗೊಜ್ಜು ಸೀಗಡಿ ಸೂಪರು. ರೈಸಲ್ಲಿ ತಿಂತಾಯಿದ್ರೆ ಸ್ವರ್ಗ ಸ್ವರ್ಗ ಇದ್ದಂಗೆ.
ಕುಕ್ಕರಲ್ಲೆಲ್ಲ ಬೇಯಿಸ್ಕೊತಾ ಇದ್ದೀನಿ. ಸೊಪ್ಪು ಎಲ್ಲನೂ ಎಲ್ಲ ಐಟಮ್ಸ್ ಹಾಕಿದ್ದೀನಿ. ಖಂಡಿತ ಮಾಡ್ತೀನಿ. ಕುಕ್ಕರಲ್ಲೆಲ್ಲ ಬೇಯಿಸ್ಕೊತಾ ಇದ್ದೀನಿ. ಸೊಪ್ಪು ಎಲ್ಲನೂ ಎಲ್ಲ ಐಟಮ್ಸ್ ಹಾಕಿದ್ದೀನಿ. ಖಂಡಿತ ಮಾಡ್ತೀನಿ.
ನೋಡಿ, ಜೊತೆಗೆ ಸೀಗಡಿ ಮೊಟ್ಟೆ ಪಾಲಕ್ ಸೊಪ್ಪದ್ದು ರೆಡಿ ಆಯಿತು. ಇನ್ನೇನು ಬಾರ್ಸೋದೆ ಹಾಕೊಂಡು ಸೂಪರ್ ಡೂಪರ್ ಸೂಪರಾಗೈತೆ. ಪಾಲಕ್ ಸೊಪ್ಪು, ಸೀಗಡಿ, ಮೊಟ್ಟೆ
ಮುದ್ದೆ, ಪಾಲಕ್ಕು, ಮೊಟ್ಟೆ ಜೊತೆಗೆ ರೆಡಿಯಾಗಿದೆ. ಏನು ತಿಂತಾರದೆ.
ಮುದ್ದೆ ಹಾಗೆ ಮೊಟ್ಟೆ, ಒಂಬಟ್ಟು, ಸೀಗಡಿ ನೋಡಿ ಸೂಪರಾಗೈತೆ. ಪಾಲಕ್ ಸೊಪ್ಪು, ಸೀಗಡಿ, ಮೊಟ್ಟೆ.